ನಮ್ಮ ACS Amaresh ಅವರು ಬಂದಾರ. ಈ ಕಡಕೋಳ ಚಾನಲ್ ಅದ ಈ ಸದ್ದ ಇಡೀ ಒಂದು ನಾಲ್ಕೈದು ರಾಷ್ಟ್ರದಾಗ ಹೋಗ್ತದ. ಸುಮ್ಮನೆ ಇಲ್ಲೇ ಫೋಟೋ ತಕೊಂಡು ಅವ್ರು ಡಿಲೀಟ್ ಮಾಡಲ್ಲ ಅವರು. ಒಬ್ಬೊಬ್ರು ಹಿಂಗೆ ಫೋಟೋ ತಕೊಂಡ್ಕೆ ಮನೆಗೆ ಹೋಗೋಣ ಡಿಲೀಟ್ ಮಾಡಿಬಿಡ್ತಾರೆ. ಇದು ಹಂಗಿಲ್ಲ, ಈ ಸದ್ದು ಹೋಗ್ಯದ, ರಿಲೇ ಅದ ಡೈರೆಕ್ಟ್. ಅವರು ಈ ಮಟ್ಟದ ಕಾರ್ಯಕ್ರಮ ನಿಮ್ಮೆಲ್ಲ ಬೀಗರಪ್ಪ ಅವ್ರು ನೋಡ್ತಾರೆ. ಈಗ ನಾಳೆಗೆ ನೋಡಿ ಹೇಳ್ತಾರೆ, ನೀವು ಟಿವಿಯಾಗ ಕಂಡ್ರಿ, ನೀವು ಮೊಬೈಲ್ನಾಗ ಕಂಡ್ರಿ, ವಾಟ್ಸಪ್ನಾಗ ಕಂಡ್ರಿ, ಫೇಸ್ಬುಕ್ನಾಗ ಕಂಡಿರಿ ಅಂತ ಹೇಳ್ತಾರೆ. ಈ ಭಾಗ್ಯವನ್ನು ನೀವು ಅದನ್ನು ಪಡ್ಕೊಂಡ್ರಿ ಅಂತ ಪಡ್ಕೊಂಡು ನಮ್ಮ ಅಂಬರೀಶ್ ಅವ್ರು ಕಡ್ಕೊಳ್ಳೋರು, ಅವರು ಸುಮ್ಮನೆ ಒಂದನೇ ಎರಡನೇ ಓದವ್ರಲ್ಲ, ಅವರು ಇಂಜಿನಿಯರ್ ಓದ್ಯಾರ ಅವ್ರು. ನಮ್ಮ ಮನೆಗೆ ಒಂದು ಮ್ಯಾಟ್ರಿಕ್ ಓದ್ಕೊಂಡು ಒಂದು ಹಳೆ ಲುಂಗಿ ಸುತ್ಕೊಂಡು ಭಾಳ ದಿಮಾಕ್ ಮಾಡ್ತೀವಿ ಊರಾಗ, ಕಂಡಪಟ್ಟಿ ಶಾಣೆ ಅನ್ನಂಗೆ ಮಾತಾಡ್ತೀವಿ. ಅವ್ರು ಇಂಜಿನಿಯರ್ ಓದಿ ಈ ಕೆಲ್ಸಕ್ಕೆ ವೃತ್ತಿಗೆ ಬಿದ್ದಾರ. ಒಂದು ಯಾವುದೇ ಕೆಲಸ ಶ್ರದ್ಧೆಯಿಂದ ಮಾಡಿದ್ರೆ ಅದು ಕಾಯಕ. ಎಷ್ಟೇ ದೊಡ್ಡವಿರಲಿ, ಎಷ್ಟೇ ಸಣ್ಣವಿರಲಿ, ನಾವು ಅವನಿಗೆ ಕಾಯಕ ಮಾಡೋದನ್ನು ಸಣ್ಣದಂತ ತಿಳ್ಕೊಬಾರ್ದು, ದೊಡ್ಡದಂತ ತಿಳ್ಕೊಬಾರ್ದು ಅಂತ ಭಾವಿಸ್ಕೊಂಡು ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ಹೇಳಿ.